ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹಾಯ್ ಹಾಯ್ ಹಾಯ್. ಡ್ರೈವ್ ಮಾಡಿ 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 ಸ್ವಲ್ಪ ರೆಸ್ಟು. ನಿಜ ಅನಿಸುತ್ತೆ ನಿಜವಾಗ್ಲೂ ಎಷ್ಟು ಕಷ್ಟ ಅಲ್ವಾ ಡ್ರೈವಿಂಗು ಅಂತ. ಕಾರ್ ಡ್ರೈವಿಂಗ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕಾರ್ ಡ್ರೈವಿಂಗ್ ಬಗ್ಗೆ ಯೂಶ್ವಲಾಗಿ ಹೇಳಬೇಕು ಅಂತಂದರೆ car driving, bike driving, cycle drive ಮಾಡೋದು, ಎತ್ತಿನ ಬಂಡಿ ಮೇಲೆ ಕೂತ್ಕೊಂಡು ಎತ್ತಿನ ಬಂಡಿ ಡ್ರೈವ್ ಮಾಡೋದು ಕೂಡ ಕಷ್ಟವಾಗೇ ಇರುತ್ತೆ. ಈಗ ಒಂದು ನಗರದಲ್ಲಿ ಗಾಡಿ ಓಡಿಸ್ಬೇಕು ಅಂತಂದರೆ ಅಷ್ಟು ಸುಲಭ ಇರಲ್ಲ. ಒಂದಷ್ಟು ಘಟನೆಗಳು ಅದ್ರ ಬಗ್ಗೆ ಹೇಳಬೇಕು ಅನಿಸುತ್ತೆ. ಅಂದರೆ ರಿಯಲ್ ಲೈಫಲ್ಲಿ ನಡೆಯುವಂಥ ಘಟನೆಗಳು. ಗಾಡಿ ಓಡಿಸ್ತಾ ಇದ್ದಾಗ ಯೂಶ್ವಲ್ ಆಗಿ ಯಾರೂ ಕೂಡ ಆಕ್ಸಿಡೆಂಟ್ ಮಾಡ್ಕೋಬೇಕು ಅಂತ, ಅಪಘಾತ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಯಾರೂ ಇಂಟೆನ್ಷನಲ್ಲಾಗಿ ಹೊರಗಡೆ ಬರಲ್ಲ. But still we face some sad bad situations. ಆ ಥರ ನಡೆದಂಥ ಘಟನೆಗಳ ಬಗ್ಗೆ ಸಿಂಪಲಾಗಿ ಹೇಳಬೇಕು ಅನ್ನಿಸ್ತಾ ಇದೆ. ಅದು ನಿತ್ಯ ತುಂಬ ಜನಕ್ಕೆ ಇದರ ಅನುಭವ ಇದ್ದೇ ಇರುತ್ತೆ. ಇದು ಯಾರೋ ಒಬ್ಬರ ಸಮಸ್ಯೆ ಅಂತಲ್ಲ. ಸಮ್ಟೈಮ್ಸ್ ಗೊತ್ತಿಲ್ಲದೆ ಸಣ್ಣ ಮಿಸ್ಟೇಕ್ ಆಗೋದ್ರಲ್ಲಿ ಏನೂ ತಪ್ಪಿಲ್ಲ. ಬಟ್ ಅದು ಕೂಡ ಆಗಬಾರ್ದು ಅಂತ ಓಡಿಸ್ತಿರ್ತೇವೆ. 100% ನಾವು ಯಾರಿಗೂ ತೊಂದರೆ ಆಗಬಾರ್ದು ಅಂತಲೇ ಆ ಒಂದು ಸೀಟಲ್ಲಿ ಕೂತ್ಕೊಳ್ತೇವೆ, ಡ್ರೈವಿಂಗ್ ಸೀಟ್ನಲ್ಲಿ. ಸ್ಟಿಲ್ ಇವತ್ತು ನಡೆದಂಥ ಇವತ್ತು ನಡೆದಿದ್ದು ಮತ್ತು ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಘಟನೆಯಲ್ಲಿ ಒಂದಷ್ಟು ಉದಾಹರಣೆಗಳು ಹೇಳ್ಕೊಂಡು ಹೋಗ್ತೇನೆ. ಈಗ ಜಸ್ಟ್ ಒಂದು 25 minutes back, actually time maybe 8 9 o'clock ಅನ್ಸುತ್ತೆ, 9 9:30 ಇರಬೇಕು ಅನಿಸುತ್ತೆ. ಒಬ್ಬರು ಒಂದು aged person, 40 years age ಇರುತ್ತೆ. ಅವರು ಮಗುನ ರೋಡಲ್ಲಿ ನಿಲ್ಲಿಸ್ಕೊಂಡು ರೋಡಲ್ಲಿ ಮಾತಾಡ್ತಾ ಇದ್ದಾರೆ, ಗಾಡಿ ಸೈಡ್ಗೆ ಇಟ್ಬಿಟ್ಟು. ನಾನೇನೂ ಮಾಡಲಿಲ್ಲ, just I put a horn. ಆ ಮಗು ಪಕ್ಕಕ್ಕೆ ಹೋಗಲಿ ಅಂತ ಹೇಳಿ ಹಾರನ್ ಮಾಡಿದೆ. ಈ ವ್ಯಕ್ತಿ ಫೋನಲ್ಲಿ ಮಾತಾಡ್ತಾ ರೋಡ್ ಸೈಡಲ್ಲಿ ನಿಂತಿದ್ದಾರೆ, ಮಗು ರೋಡಲ್ಲಿ ನಿಂತಿದೆ. ನಾನು ಸಿಟಿ ಒಳಗಡೆ ಮ್ಯಾಕ್ಸ್ ಅಂದರೆ 20-30 ಸ್ಪೀಡ್ ಇರ್ಬೋದು. ಸಮ್ವೇರ್ ಒಂದಷ್ಟು ಪ್ಲೇಸಸಲ್ಲಿ 40-50 ಕೂಡ ಲಿಮಿಟ್ಸ್ ಕೊಟ್ಟಿದ್ದಾರೆ. ಬಟ್ ಆ ಜಾಗ ಬಂದು ಸ್ವಲ್ಪ ಒಳಗಡೆ ಇರೋದ್ರಿಂದ ನಾನು ಆ ಯಾರೋ ಒಬ್ಬರು ವ್ಯಕ್ತಿನ ಡ್ರಾಪ್ ಮಾಡೋಕ್ಕೆ ಏರ್ಪೋರ್ಟಿಂದ ಬರಬೇಕಾದ್ರೆ ಹಾರನ್ ಹಾಕಿದೆ ನಾನು. ಅದು ಟರ್ನಿಂಗ್ ಬೇರೆ ಥರ, ಟರ್ನಿಂಗ್ ಥರ ಇದೆ ಅಂತ ಹೇಳಿಬಿಟ್ಟು. ಆ ವ್ಯಕ್ತಿ ಕಣ್ಕಾಣಲ್ವ, ಆ ಮಗು ರೋಡಲ್ಲಿ ನಿಂತಿದ್ದಾನೆ ಅಂತಂದ.
ನನ್ಗೆ ನಿಜವಾಗ್ಲೂ 2 ಮಿನಿಟ್ಸ್ ಎಂಥ ಶಾಕ್ ಆಯಿತು ಅಂತಂದರೆ, ಅರೆ, I am in dream, ನನಗೇನಾದರೂ ಕನ್ಸಲ್ಲಿದ್ದೀನ ಅನ್ನೋಂಥ ಒಂದು ದೊಡ್ಡ ಪ್ರಶ್ನೆ ಉದ್ಭವ ಆಯಿತು. ಕಾರು ರೋಡಲ್ಲಿ ಬರ್ತಾ ಇದೆ, ಮಗು ರಸ್ತೆಯಲ್ಲಿದ್ದಾನೆ, ಆ ವ್ಯಕ್ತಿ ರಸ್ತೆ ಪಕ್ಕದಲ್ಲಿ ಆರಾಮಾಗಿ ಸೇಫ್ ಪ್ಲೇಸಲ್ಲಿ ಫೋನಲ್ಲಿ ಮಾತಾಡ್ಕೊಂಡು ನಿಂತಿದ್ದಾರೆ. ನಾನು ಮಗು ಪಕ್ಕಕ್ಕೆ ಹೋಗಲಿ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಬರ್ತಾ ಹಾರನ್ ಹಾಕಿದ್ರೆ, ನೀ ಏನಕ್ಕೆ ಹಾರನ್ ಹಾಕ್ತೀಯಾ ಅಂತ ಕೇಳ್ತಿದ್ದಾರೆ. ಎಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸಿ, ಇಂಥ ಸಿಚುಯೇಷನ್ಸನ್ನು ನಾವು ಒಬ್ರ ಹತ್ರ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಇದನ್ನು ಹೇಗೆ ನಿಭಾಯಿಸ್ಬೇಕು ಅಂತಲೂ ಅರ್ಥನೂ ಆಗಲ್ಲ. Is just threatening. ಏನೀಗ ಮಗು ರೋಡಲ್ಲಿದ್ದರೆ ಏನಕ್ಕೆ ಹಾರನ್ ಹಾಕಬೇಕು? This how is questioning. ಆ ಮಗು ಏನು ರೋಡ್ ಅಂದರೆ he is not in a side corner ಆಗಿರ್ಬೋದು, ಆ ಥರ ಇಲ್ಲ. ಆಲ್ಮೋಸ್ಟ್ ಒಂದು ಏನದು 20 ಫೀಟ್ಸ್ ರೋಡ್ ಅಂತಂದರೆ he is around 7 feets ಒಳಗಡೆ ಇದ್ದಾರೆ. ಕಾರ್ ಹೋಗೋದಕ್ಕೆ ಜಾಗನೇ ಇಲ್ಲ, ಆಪೋಸಿಟಲ್ಲೂ ವೆಹಿಕಲ್ ಬರ್ತಿದೆ. And he is just questioning, ನಮ್ಮ ಮಗು ಇದೇ ರೋಡಲ್ಲಿದ್ದರೆ ಏನಿವಾಗ ಹಾರನ್ ಏನಕ್ಕೆ ಹಾಕ್ತೀಯಾ ಅಂತ. Then how I can cross that road? ಇದಕ್ಕೆ ಯಾವ ರೀತಿ ಉತ್ತರ ಕೊಡ್ಬೇಕು? ನಾನು ಹೇಳಿದೆ ಅಲ್ಲಪ್ಪ, ಮಗು ಅಡ್ಡ ಬಂದು ಆಲ್ರೆಡಿ ಅಡ್ಡದಲ್ಲಿದ್ದಾನೆ, ಅಡ್ಡ ಬಂದು ನಿಂತಿದ್ದಾನೆ, then how can I cross this road ಅಂತ. ಅವ್ರು ಕೇಳೋ ಪ್ರಶ್ನೆ ಅವ್ರಿಗೆ ಅರ್ಥ ಆಗೋ ರೀತಿನಲ್ಲಿ ಕೇಳ್ತಾರ, ಇಲ್ಲ ತನ್ನ ತಪ್ಪನ್ನು ಸಮರ್ಥನೆ ಮಾಡೋ ರೀತಿನಲ್ಲಿ ಮಾತನಾಡ್ತಾರ? It's okay, ಮಗು ಗೊತ್ತಾಗಲ್ಲ, I am not making a highlight here. ಮಗುದು ತಪ್ಪು ಅಂತ ಹೇಳ್ತಿಲ್ಲ. ಎಲ್ಲೋ ಒಂದು ಕಡೆ ತಿಳಿದಿರ್ತಕ್ಕಂಥ ದೊಡ್ಡವ್ರು ತಪ್ಪು ಮಾಡಿದ್ರ ಅನ್ನೋದು ಪ್ರಶ್ನೆ. ಆ ಮಗುನ ಪಕ್ಕದಲ್ಲಿ ನಿಲ್ಸ್ಕೊಂಡ್ರೆ ಈ ಥರದ ಸಮಸ್ಯೆಗಳೇ ಬರಲ್ವಲ್ಲ, ಸೇಫರ್ ಸೈಡಲ್ಲಿ ಒಂದು ಸೈಡಲ್ಲಿ ನಿಲ್ಸ್ಕೊಳ್ಳೋದ್ರಿಂದ. ಆಮೇಲೆ ಇನ್ನೊಂದು, ಆ ಮಗು ಏನು ತೀರಾ ಹಿಂಗೆ ಎಳೆ ಮಗುನೂ ಅಲ್ಲ, ಹಂಗೆ ದೊಡ್ಡ ಮಗುನೂ ಅಲ್ಲ, around third standard, fourth standard ಹೋಗುವಂಥ ಮಗು ಅದು. ಎಂತೆಂಥ ಪರಿಸ್ಥಿತಿಗಳಾಗತ್ತೆ ಅಂತ. ಅನದರ್ ಥಿಂಗ್, ಇಲ್ಲಿ ಈ ಧರ್ಮಗಳ ಬಗ್ಗೆ ಬೇಡ, but one person, one guy car touch ಮಾಡಿಬಿಟ್ಟು ಬ್ಯಾಕ್ ಸೈಡಿಂದ, actually it is very clear, actually he did the mistake and he's touched the vehicle at KR Puram. ಹಿಂದ್ಗಡೆ ಟಚ್ ಮಾಡಿಬಿಟ್ಟು, ಅಲ್ಲ ಕಣೆ, ನಾನು ಏನಪ್ಪ ಶಬ್ದ ಬಂತು ಅಂತ ಹಿಂದೆ ತಿರುಗಿ ನೋಡ್ತೀನಿ. ಇಲ್ಲಿ ಏನೋ ಈ ಪ್ರಶ್ನೆಗಳಿರಲ್ಲ, ಯಾರೋ ಒಬ್ಬ ವ್ಯಕ್ತಿ, third person, he touched my vehicle. ಅರೆ ಏನು ಹಿಂಗಾಯ್ತಲ್ಲ, ಹಿಂದೆ ತಿರುಗಿ ನೋಡ್ತೀನಿ, ಯಾರೋ ನಮಗೆ ಗುರ್ತಿಲ್ಲ, ಪರಿಚಯ ಇಲ್ಲ. ಆ್ಯಂಡ್ he is ಅವ್ರೇನೋ ಒಂದು ನೋಟಿಫೈ ಮಾಡ್ಕೊಂಡಿದ್ದಾರೆ, he is from media ಅಂತ ಹೇಳ್ಬಿಟ್ಟು. ಆ್ಯಂಡ್ he is saying that ಏನಿವಾಗ ನನ್ಗೆ ನಿಜವಾಗ್ಲೂ how they ask this question, ಏನಿವಾಗ?
ಅಲ್ಲಿ ಬರಬೇಕಾಗಿರ್ತಕ್ಕ ಅತ್ತ ಉತ್ತರ ನಾವು ಎಕ್ಸ್ಪೆಕ್ಟ್ ಮಾಡೋದು ಅಟ್ಲೀಸ್ಟ್ ಒಂದು ಸಾರಿ ಹೇಳ್ತಾರೇನೋ, ಅಟ್ಲೀಸ್ಟ್ ಒಂದು ಸಾರಿ ನಮ್ಗೆ ನಾನು ತಪ್ಪು ಮಾಡಿದ್ದೀನಿ ಅನ್ನೋ ಭಾವನೆಯಲ್ಲಿ ಇರ್ತಾರೋ ಅನ್ನೋ ಒಂದು ಆ ಭಾವನೆ ಅವರಲ್ಲಿ ಇರುತ್ತೇನೋ, ಏನು ಇವಾಗ ಟಚ್ ಮಾಡಿದ್ರೆ ಅನ್ನೋ ಒಂದು ಉತ್ತರ, ಹಾರಿಕೆಯ ಉತ್ತರನ we have to accept it. ಆಯಿತಾ? ಈಗ ನಾನು ಅದೇ ಹೇಳಿದೆ ಅವನಿಗೆ, ನಾನು ಕಾರಲ್ಲಿ ಕೂತ್ಕೊಂಡೇ ಹೇಳಿದೆ, ಅಲ್ಲ ಕಣಯ್ಯ, ನಾವು ತಿಂಗಳು ಬಂದರೆ ನಮ್ಮ ಕುತ್ತಿಗೆಗಿರ್ತದೆ 25,000 ಲೋನ್ ಕಟ್ಟಬೇಕು, EMIಗಳು ಕಟ್ಟಬೇಕು, ಗಾಡಿ ಹಾಳಾದರೆ ನೆಕ್ಸ್ಟು ಪ್ಯಾಸೆಂಜರ್ ನಮ್ಮನ್ನು ನೋಡಿದ್ರೆ ನಮ್ಮನ್ನು ಡ್ರೈವರ್ಗಳೇ ಅಲ್ಲ ಅನ್ನೋ ರೀತಿನಲ್ಲಿ ನೋಡ್ತಾರೆ. ಆ ಗಾಡಿಗಳೆಲ್ಲ ಸ್ಕ್ರ್ಯಾಚ್ ಆಗ್ಬಿಟ್ರೆ, ನೀನು ಹಿಂಗೆ ಮಾಡಿದ್ರೆ ಹೇಗೆ ಅಂದರೆ, ಸೊ ಏನೀಗ ಏನು ಮಾಡೋಣ ಅದಕ್ಕೆ, ಆಗುತ್ತೆ, ಟ್ರಾಫಿಕ್ ಅಂದರೆ ಆಗುತ್ತೆ. ಸಿ, ಟ್ರಾಫಿಕ್ ಅಂದರೆ ಆಗುತ್ತೆ, ಒಪ್ಕೊಳ್ತೀನಿ, ಇಲ್ಲ ಅನ್ನಲ್ಲ. Everyone will make mistake. Even ನಾನೇನೋ ಒಂದು ದೊಡ್ಡ ಪರ್ಫೆಕ್ಟ್ ಜಡ್ಜ್ಮೆಂಟಲ್ ಡ್ರೈವರ್ ಅಂತಲ್ಲ, but we try to avoid the accidents, whatever it is. It's a little scratch ಆದರೂ ಕೂಡ ಅಷ್ಟೇ, ಒಂದು ಟೈಮಿಂಗಲ್ಲಿ ನಾವು ಮ್ಯಾನೇಜ್ ಮಾಡ್ತೀವಿ. ಬಟ್ ಹಿಂದೆಯಿಂದ ಮಿಸ್ಟೇಕ್ ಮಾಡಿ, ನಾನು ಮೊದಲೇ ಹೇಳ್ದಂಗೆ ಯಾವ ವ್ಯಕ್ತಿ ಕೂಡ ಆಕ್ಸಿಡೆಂಟ್ ಮಾಡಬೇಕು, ಟಚ್ ಮಾಡಬೇಕು, ಬೀಳಬೇಕು, ಏಳಬೇಕು, no one is ready about that. ಯಾವ ವ್ಯಕ್ತಿನೂ ಆ ರೀತಿ ಮನಸ್ಸಿನಲ್ಲಿ ಇಟ್ಕೊಂಡು ಬರೋದಿಲ್ಲ. Still these are all things will happen. ಮೊನ್ನೆ ಇನ್ನೊಬ್ರದ್ದು ತಮಾಷೆ ನೋಡಬೇಕು. He is coming from left side, he is overtaking and he say, ನಿಮ್ಮ ಮನೇಲಿ ಹೇಳ್ಬಿಟ್ಟು ಬಂದಿದೀಯನಯ್ಯ? He is overtaking from left side, ಎಡಗಡೆಯಿಂದ ಸಣ್ಣ ರೋಡಲ್ಲಿ ಟೂ ವೀಲರಲ್ಲಿ ಬಂದ್ಬಿಟ್ಟು ಈಸ್ ಅವ್ನು ಕೂತಿರೋ ಟೂ ವೀಲರಲ್ಲಿ, and he is saying that ನಿಮ್ಮ ಮನೇಲಿ ಹೇಳ್ಬಿಟ್ಟು ಬಂದಿದ್ಯಾ, I am driving the car. Whatever it is, that is difference. ಬೈಕಲ್ಲಿ ಕೂತಿರೋದು, ಕಾರಲ್ಲಿ ಕೂತಿರೋದು ಅಂತಲ್ಲ. And he is drive like this, ಬೈಕನ್ನು ಹೀಗಿರೋ ಬೈಕನ್ನು ಹೀಗೆ ಬೆಂಡ್ ಮಾಡಿ ಹಿಂಗೆ ತಿರುಗಿಸಿ ಹಿಂಗೆ ಎತ್ತಾ ಇದ್ದಾನೆ ಗಾಡಿನ. ಆ್ಯಂಡ್ he says, ಮನೇಲಿ ಹೇಳ್ಬಿಟ್ಟು ಬಂದಿದೆಯಾ? ಏನು ಈ ಪ್ರಶ್ನೆಗಳು? ಇದು ಯಾರೋ ಒಬ್ರನ್ನ ಬ್ಲೇಮ್ ಮಾಡಿ ಹೇಳ್ತಾ ಇರ್ತಕ್ಕಂಥದ್ದಲ್ಲ. ಇನ್ನೊಂದು ಘಟನೆ ಏನು ಅಂತಂದರೆ, ಒಂದು ತುಂಬ ಪ್ಯಾಥೆಟಿಕ್ ಸಿಚುಯೇಷನು. ಎಲ್ಲರೂ ಲೈನಾಗಿ ನಿಂತಿರ್ತೀವಿ ಕಾರ್ಗಳಲ್ಲಿ ನಿಂತ್ಕೊಂಡು, ಎವ್ರಿ ಒನ್ ಎಲ್ಲರೂ ಒಬ್ಬರಿಂದ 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 ಒಬ್ಬರಿಂದ, ಜಸ್ಟ್ ಲೈಕ್ ಆ್ಯಂಟ್ಸ್, ಇರುವೆಗಳು ನಿಂತಂಗೆ ನಿಂತಿರ್ತೀವಿ. ಸಡನ್ನಾಗಿ ಒಬ್ಬರು ಬರ್ತಾರೆ ಹೀರೋಗಳ ಥರ and just cross that road. ಈ ಕಡೆಯಿಂದ ಹಿಂಗೆ ಬಂದ್ಬಿಡ್ತಾರೆ, ಹಿಂಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. And they never understand that ಇವರಿಷ್ಟು ಜನ ಯಾತಕ್ಕೋಸ್ಕರ ಇಲ್ಲಿ ನಿಂತಿದ್ದಾರೆ. See, some critical conditions are there, agree about that. ಯಾವುದೋ ಒಂದು ಎಮರ್ಜೆನ್ಸಿ ಮೀಟಿಂಗು, ಎಮರ್ಜೆನ್ಸಿ, ಆ ಥರ ಕ್ಯಾಲ್ಕುಲೇಷನ್ ಇಟ್ಕೊಂಡಾಗ ಈ ಕಡೆ ಆ್ಯಂಟ್ಸ್ ಥರ ಒಂದರೆ ಒಬ್ಬರಿಂದ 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 ನಿಂತಿರ್ತಾರಲ್ಲ, they are also have meetings, they are also have jobs ಅಲ್ವಾ? Then how they came right side? ಓ, ಆ ಕಡೆಯಿಂದ ಬಂದ್ಬಿಟ್ಟು ಸೀದಾ ಹೊರ್ಟೋಗ್ತಿರ್ತಾರೆ ಆ್ಯಂಡ್ ಅಲ್ಲಿ ಹೋಗ್ಬಿಟ್ಟು ಮುಂದೆ ಸ್ಟ್ರಕ್ ಮಾಡ್ತಾರೆ. ಸಿ, ಆ ಎದುರುಗಡೆ ಇರೋಂಥ ಬರ್ತಕ್ಕಂಥ ಒಂದು ಗಾಡಿನೂ ಮೂವ್ ಆಗಲ್ಲ. ಎಕ್ಸಾಕ್ಟ್ಲಿ 10 ಮಿನಿಟ್ಸಲ್ಲಿ ಮೂವ್ ಆಗುತ್ತೆ ಅನ್ನೋ ಟ್ರಾಫಿಕ್ಕು 30 ಮಿನಿಟ್ಸ್ ಕುತ್ಕೊಂಡ್ಬಿಡ್ತೀವಿ ಅಂತಂದರೆ how it's possible?
ನಾವು ಯಾರು ಕ್ವಶನ್ ಮಾಡೋ ಹಾಗಿಲ್ಲ, ನಾವು ಯಾರು ಮಾತಾಡೋ ಹಾಗೇ ಇಲ್ಲ. But still we stay in queue line. ನಾವು ಒಂದು ಕ್ಯೂನಲ್ಲಿ ಹಾಯಾಗಿ ಕೂತಿರ್ತೀವಿ. ಇದನ್ನೆಲ್ಲ ನೋಡಿಕೊಂಡು ಈ ಈ ಈ ಎಲ್ಲ ವಾತಾವರಣ, ಅಂದರೆ ಇದೆಲ್ಲ ನಡೆಯೋಂಥ ಟೈಮಲ್ಲಿ ಯೂಶ್ವಲ್ ಆಗಿ ಒಬ್ಬ ಮನುಷ್ಯನಿಗೆ ಕೋಪ ಅಂತಕ್ಕಂಥದ್ದು ಬಂದೇ ಬರ್ತದೆ. ಅದು ಯಾರಾಗಿದ್ದರೂ ಕೂಡ ಬಂದೇ ಬರ್ತದೆ. ಈಗ ನಾವು ಒಂದು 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 ಕ್ಯೂನಲ್ಲಿ ಒಬ್ಬರಿಂದ ಒಬ್ಬರಿಂದ ಹೋಗಬೇಕಾದಾಗ, ಅಟ್ಲೀಸ್ಟ್ ನಾ ಹೇಳ್ತಿರೋದು ಒಂದು emergency situation, one or two vehicles ಹೋದರೆ we are ready to be leave them. ಅದು ಹೋಗೋದಕ್ಕೆ ಬಿಡೋದಕ್ಕೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಬಟ್ ಇಲ್ಲಿ ನಿಂತಿರ್ತಕ್ಕಂಥ ಒಂದು 60-70 ಗಾಡಿಗಳು, ಅದರಲ್ಲಿ ಟೂ ವೀಲರ್, ಆಟೋ, ಕಾರ್ಸ್ ಎಲ್ಲ ಇರ್ತದೆ. ಆ 70 ಗಾಡಿಯವರು ಒಂದೇ ಒಂದು ಸೆನ್ಸಲ್ಲಿ ಇರ್ತಾರೆ. Yes, all the vehicles will pass. ನಾವೆಲ್ಲ ಅವ್ರು ಮುಂದೆ ಬಂದಿದ್ದಾರಲ್ವ, they are first, ಅವ್ರು ಮುಂದೆ ನಿಂತಿದ್ದಾರೆ, ಸೊ ನಾವು ಹಿಂದೆ ಬಂದಿದ್ದೀವಿ, why we have to disturb the opposite persons? ಅಂದರೆ ಆ ಎದುರುಗಡೆಯಿಂದ ಬರ್ತಕ್ಕಂಥ ಲೈನಲ್ಲಿ ಬರ್ತಕ್ಕಂಥವ್ರಿಗೆ ನಾವು ಯಾಕೆ ತೊಂದರೆ ಮಾಡಬೇಕು? ಅದರಿಂದ ತೊಂದರೆ ಆಗುತ್ತಲ್ವಾ? ಸಮ್ ಟೈಮ್ಸ್ ಟೂ ವೀಲರ್ಸ್ ಏನು ಮಾಡ್ತಾರೆ ಅಂದರೆ, they will manage it. ಹಿಂಗೆ ಬಂದು ಹಿಂಗೆ ತಿರುಗಿಸ್ಕೊಂಡು ಯಾವುದೋ ಸಂದಿನಲ್ಲಿ ಹಿಂಗೆ ಹಾಕೊಂಡ್ಬಿಡ್ತಾರೆ. ಬಟ್ ದೊಡ್ಡ ದೊಡ್ಡ ಗಾಡಿಗಳಿಗೆ ಆ ರೀತಿ ಸಿಚುಯೇಷನ್ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಇರ್ತಕ್ಕಂಥ ಎಲ್ಲ ಕೋಪ ಏನಾಗುತ್ತೆ ಅಂತಂದರೆ, it diverts. ಇದು ಇಲ್ಲಿದೆಲ್ಲ ಹೋಗಿ ಇನ್ನೆಲ್ಲೋ ಹೋಗುತ್ತದು. ಅಂದರೆ ಆ ಸಿಚುಯೇಷನ್ನನ್ನು ನೋಡದಿರತ್ತಂಥವ್ರಿಗೆ. ಸೊ ನೀವೆಲ್ಲ ಏನು ಮಾಡಬೇಕು ಅಂತಂದರೆ, ಇದನ್ನೆಲ್ಲ ಕೋಪಗಳು, ಆಮೇಲೆ ಆ ಇರಿಟೇಷನ್ಗಳು, ಇಂಥವೆಲ್ಲ ಮೆಡಿಟೇಷನ್ ಮಾಡಿ ತಲೆಯಿಂದ ತೆಗಿಬೇಕಾಗುತ್ತೆ. Otherwise you people won't survive. ಆಮೇಲೆ ಏನಾಗುತ್ತೆ ಅಂದರೆ, ಇದರಿಂದ ಇನ್ನಷ್ಟು ತೊಂದರೆಗಳಾಗುತ್ತೆ. ಏನಾಗುತ್ತೆ ಅಂದರೆ, ಫಸ್ಟು ಬೇಗ ಎದ್ದು, ಪಾಪ ನಿದ್ದೆ ಎದ್ದು ಬೇಗ ರೀಚ್ ಆಗಬೇಕು ಅಂತ ಬಂದವರು ಇದ್ರೊಳಗಡೆ ಪಾಪ ಏನೂ ತಪ್ಪು ಮಾಡದೆ ಸ್ಟ್ರಕ್ ಆಗಿಬಿಟ್ಟು ಟ್ರಾಫಿಕಲ್ಲಿ ಕೂತ್ಕೊಳ್ತಾರಲ್ವ, how worst scenario ಅವ್ರಿಗಿರುತ್ತೆ ಅಂತಂದರೆ, ಪಾಪ ಆ ಥರದ್ದೊಂದು ಸಿಚುಯೇಷನ್ ನನಗಾಯಿತು. ವೈಟ್ ಫೀಲ್ಡ್ಗೆ ಬೆಳಗ್ಗೆ 7:30ಗೆ ಬುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಪಾಪ ಗಾಡಿಗೆ ಬುಕ್ ಮಾಡೋದಕ್ಕೆ ಅಂತ. They has to reach as early as 10. 7:30ಗೆ start ಮಾಡಿದ್ರೆ 8:30, 9:30, 10 ಗಂಟೆ, 2.5 ಅವರ್ ಬೇಕಾ? ಎಲ್ಲಿಂದ? That too near Margondahalli. ತುಂಬ ಒಂದು 10 ಟು 15 ಕಿಲೋಮೀಟರ್ಸ್ ಬರುತ್ತೆ. ಅವ್ರು they has to reach Bellandur ಅನಿಸುತ್ತೆ. ಆ 10ರಿಂದ 15 ಕಿಲೋಮೀಟ್ರ್ ರೀಚ್ ಆಗೋದಕ್ಕೆ they started early from 7:30, but they didn't get the cab. At 9:15 I picked that vehicle. ಅಂದರೆ ನಾನು ಅದನ್ನು ಅಕ್ಸೆಪ್ಟ್ ಮಾಡಿದೆ ಬುಕ್ಕಿಂಗನ್ನು. ಅವ್ರು ಬಂದು ಕೂತ್ಕೊಂಡ್ರು ಪಾಪ. She's a lady. ಅವರು ಆಫೀಸ್ಗೆ ಹೋಗೋದಕ್ಕೆ ತುಂಬ ಅವರು ಗಾಡಿನಲ್ಲೇ ತಕ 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 ಕುಣಿತಿದ್ದಾರೆ, ಪ್ಲೀಸ್ ಸಾರ್, ಬೇಗ ಹೋಗಿ, ಬೇಗ ಹೋಗಿ, ಬೇಗ ಹೋಗಿ.
ನಾ ಎಲ್ಲಿ ಹೋಗೋದಕ್ಕೆ ಸಾಧ್ಯ ಇದೆ? ಎಕ್ಸಾಕ್ಟ್ಲಿ KR Puram market ಹತ್ರ ಜಾಮ್ ಆಗಿಬಿಡ್ತು, ಆ ಪೊಲೀಸ್ ಸ್ಟೇಷನ್ ಹತ್ರ. ಅಲ್ಲಾಗಿದ್ದ ಸನ್ನಿವೇಶ ಹಾಗೇ ಇತ್ತು. ಇನ್ನೇನು ಕ್ಲಿಯರ್ ಆಗುತ್ತೆ, ಕ್ಲೋಸ್ ಆಗಿಬಿಟ್ಟು ಆರಾಮಾಗಿ ಹೋಗೋಣ ಅನ್ನೋಷ್ಟೊತ್ತಿಗೆ ಯಾರೋ ಒಬ್ರು ಬಂದುಬಿಟ್ಟು ರೈಟ್ ಸೈಡಲ್ಲಿ ಹೋಗ್ಬಿಟ್ಟು ಅದು ಆ ಎದುರು ಬರುವಂಥ ಗಾಡಿಗಳನ್ನು ಕ್ಲೋಸ್ ಮಾಡಿಬಿಟ್ರು. ಈ ಕ್ಲೋಸ್ ಮಾಡಿದಾಗ ಏನಾಗುತ್ತೆ, ಆ ಕಡೆಯಿಂದ ಬರೋರಿಗೆ ಜಾಗ ಇರಲ್ಲ. ಈ ಕಡೆಯಿಂದ ಮೂವ್ ಆಗಬೇಕು ಅಂದರೆ ಆ ಕಡೆಯಿಂದ ಬರ್ತಕ್ಕಂಥ ಗಾಡಿಗಳು ಕ್ಲಿಯರ್ ಆಗಬೇಕು. ಆ ನಾಲ್ಕು ರೋಡು ಕ್ಲೋಸ್ ಆಗಿಬಿಟ್ಟು ಜಾಮ್ ಆಗಿಬಿಡ್ತು. ಇದು ಬರೀ ಒಂದು ನಾಲ್ಕೈದು ಗಾಡಿಗಳವ್ರು ಮಾಡಿದಂಥ ಸಮಸ್ಯೆ. ಅದು ಯಾವ ಗಾಡಿ ಯಾರು, I am not against them, but ಅವರು ಕೂಡ ಇದನ್ನು ಯೋಚನೆ ಮಾಡಬೇಕಲ್ವ? ಎಲ್ಲ ಲೈನಾಗಿ ಹೋಗೋ ಟೈಮಲ್ಲಿ ನಾವು ಆ ಕಡೆಯಿಂದ ಬಂದರೆ ಎಷ್ಟು ಜನಕ್ಕೆ ತೊಂದರೆ ಆಗುತ್ತೆ ಅಂತ. ಸಿ, ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಂಡು ಹೋದರೆ ಮಾತ್ರ ಏನಾದರೂ ಸಾಧ್ಯ ಆಗುತ್ತೆ. ಟಿಲ್ the time ನಾನು ಫಸ್ಟ್ ಹೋಗಬೇಕು ಅನ್ನೋ ಅರ್ಜೆಂಟಲ್ಲಿ ಫಸ್ಟಲ್ಲಿರೋರನ್ನ ತುಳಿದು ಬಿಟ್ಟು ಹೋಗೋದು ಅಂತಂದರೆ it's really not good ಅನಿಸುತ್ತೆ. ಬಟ್ ಇದು ಎಲ್ಲ ಟೈಮಲ್ಲೂ ಅನ್ವಯ ಆಗುತ್ತೆ ಅಂತಲ್ಲ. ಕೆಲವೊಂದು ಸಂದರ್ಭಗಳನ್ನು ಹೇಳಿದ್ನಲ್ಲ, ಒಂದು ಆ್ಯಂಬ್ಯುಲೆನ್ಸು, ತುಂಬ ಎಮರ್ಜೆನ್ಸಿ ಸಿಚುಯೇಷನ್ನು, ವಯಸ್ಸಾದವರು, ಅದಕ್ಕೆ ನಾವು ಯಾರೂ ಮಾತನಾಡೋಕೆ ಹೋಗೋದಿಲ್ಲ. ಸೊ ಅಂಥ ಸಿಚುಯೇಷನ್ಗಳು ಇರುತ್ತೆ ಅಂತಲೇ ಕನ್ವಿನ್ಸ್ ಆಗುವಂಥ ಸಂದರ್ಭಗಳಿರುತ್ತೆ. ಬಟ್ ಎಲ್ಲೋ ಒಂದು ಕಡೆ ಅದು ಬೇರೆಯವ್ರಿಗೊಬ್ರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದು ಮಾತ್ರ ಅಕ್ಷರಶಃ ಸತ್ಯ ಅದು. ಬಟ್ ಇದಕ್ಕೆಲ್ಲ ಕೂಡ ಏನಾದರೂ ಒಂದು ಇರ್ತದೆ ಮಾರ್ಗಗಳು. ಅಂದರೆ ಮೀನ್ಸ್ ಒಂದು ಲೈನ್ ಹಾಕ್ತಕ್ಕಂಥದ್ದು ಆ ಮಧ್ಯದಲ್ಲಿ, ಇಲ್ಲ ಏನಾದರೂ ಆ ಉದ್ದುದ್ದಕ್ಕೆ ಅಂದ್ರೆ ಇದ್ರದ್ದೆಲ್ಲ ಇಟ್ಟಿದ್ರಲ್ಲ, ಆ ಥರ ಇಟ್ಟಾಗ ಏನಾಗುತ್ತೆ, ಓವರ್ಟೇಕ್ ಮಾಡೋಕ್ಕೆ ಬಂದವರು ಅಟ್ಲೀಸ್ಟ್ ಅವಾಯ್ಡ್ ಆಗ್ತಾರೆ ಅಂತ. ಅವು ಸಮ್ಟೈಮ್ಸ್ ಪೊಲೀಸವ್ರು ಏನು ಮಾಡ್ತಾರೆ ಅಂದರೆ ಎರಡೂ ಕಡೆ ಬನ್ನಿ ಅಂತ ಬಿಡ್ತಾರೆ. ತುಂಬ ಕಂಜೆಕ್ಟ್ ಆದಾಗ ಅಂಥ ಸಮಯದಲ್ಲಿ ಎರಡೂ ಕಡೆ ಹೋದಾಗ ಏನಾಗುತ್ತೆ, it won't make much disturbance. But ನಿಂತಿರ್ತಕ್ಕಂಥ ಗಾಡಿ ಆಪೋಸಿಟಿಂದ ಗಾಡಿ ಬರುವಂಥ ಟೈಮಲ್ಲಿ ಈ ಕಡೆಯಿಂದ ಹೋದಾಗ ಏನಾಗುತ್ತೆ, everything will be disturbed. So traffic rules ನಾನು ಮ್ಯಾಕ್ಸಿಮಮ್, ನಾನು ಅಂತಲ್ಲ, ಎಲ್ಲರೂ ಫಾಲೋ ಮಾಡ್ತಿದ್ದಾರೆ. ಬಟ್ ಸ್ಟಿಲ್ ನಮ್ಮಲ್ಲಿ ಆಗ್ತಾ ಇರ್ತಕ್ಕಂಥ ಟ್ರಾಫಿಕ್ಕನ್ನು ನಾವೇ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸುಮಾರು ಅವಕಾಶಗಳಿದೆ. Why not we can't use ಅಂತ ಅಂದ್ಬಿಟ್ಟು ನನ್ನ ಮನ್ಸಿಗೆ ಬಂತು. Thanks for you all by watching this. ಯಾರಾದರೂ ಆ ಥರ ಸನ್ನಿವೇಶದಲ್ಲಿ ನಿಮ್ಮ ಮನ್ಸೇನಾದರೂ ಹೋಗ್ಬಿಡೋಣ ಬೇಗ ಅನ್ನೋಂಥದ್ದು ಬಂದಾಗ ದಯವಿಟ್ಟು ಈ ವಿಡಿಯೋನ ಒಂದು ಸಲ ಜ್ಞಾಪಿಸ್ಕೊಳ್ಳಿ. ಎದುರುಗಡೆಯಿಂದ ವೆಹಿಕಲ್ಸ್ ಬರ್ತಿರ್ತದೆ, we have to give the path to them, except emergency. ಯಾರೋ ಒಂದು ಪೇಷಂಟ್ ಗೀಷಂಟ್ ಇದ್ದಾಗ ಇದನ್ನು ನಾವು ಹೇಳೋದಕ್ಕೆ ಬರೋದಿಲ್ಲ, ಅದನ್ನು ಮಾನವೀಯತೆ ಅಡಿನಲ್ಲಿ ಹಾಕ್ಕೋಬೇಕಾಗತ್ತೆ. So will see the change. ಆ ಥರ ಹೋಗೋರು ಆದಷ್ಟು ಈ ವಿಡಿಯೋನ ನೋಡಿ ಒಂದು ಬದಲಾವಣೆ ತರೋ ಪ್ರಯತ್ನ ಆಗುತ್ತಾ ನೋಡೋಣ ಅಂತೇಳಿ. Thanks for you all. Good night, sweet dreams. Ista it's out to all.